Hi everyone, welcome back to Mani Shreyas Vlogs Kannada. ನಾನಿವತ್ತು ಸೊಪ್ಪಿನಲ್ಲಿ ಬಸ್ಸಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನಾನಿಲ್ಲಿ ಎರಡು ಕಟ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದನ್ನ ನೀಟಾಗಿ ಸೋಸ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ನೀವು ಮಿಕ್ಸಪ್ ಕೂಡ ಹಾಕೋಬೋದು ಬಸ್ಸಾರಿಗೆ, ಇಲ್ಲಾಂದರೆ ನೀವು ಯಾವುದು ಒಂದು ಥರದ್ದು ಯಾವುದಾದ್ರೂ ಸೊಪ್ಪಿದ್ರೂ ಕೂಡ ಹಾಕ್ಕೋಬೋದು, ತೊಂದರೆ ಇಲ್ಲ. ಬಸ್ಸಾರನ್ನ ನಾನು ಮೂರ್ನಾಲ್ಕು ರೀತಿ ಮಾಡ್ತೀನಿ. ಅದರಲ್ಲಿ ಒಂದು ರೀತಿ ಯಾವ ಥರ ಬಸ್ಸಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಈ ಸಾಂಬಾರನ್ನ ನಾವು ತುಂಬ ಬೇಗ ಕೂಡ ಮಾಡ್ಬೋದು, ಈಸಿ ಮೆಥಡ್ ಕೂಡ ಹೌದು, ಮತ್ತು ಹೆಲ್ದಿ ಕೂಡ ಹೌದು. ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಆದಷ್ಟು ಸೊಪ್ಪನ್ನ ಜಾಸ್ತಿ ಬಳಸಬೇಕು. ಬನ್ನಿ ಹೇಗೆ ಮಾಡೋದು ಅಂತ ಸೊಪ್ಪು ಸಾಂಬಾರನ್ನ ನೋಡ್ಕೊಬರೋಣ. ಇವಾಗ ಒಂದು ಪಾತ್ರೆ ತಗೊಂಡು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ ನಾನು. ನೀರು ಕುದಿದ ಮೇಲೆ ನಾನಿಲ್ಲಿ ಒಂದು ನೂರು ಗ್ರಾಮಷ್ಟು ಬೇಳೆನ ಇದಕ್ಕೆ ಹಾಕೋತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ನಾನು ಒಂದು ಹದಿಮೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿನ ತಗೋದಿ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಒಣಗಿರೋ ಮೆಣಸಿನ್ಕಾಯಲ್ಲೂ ಸಹ ಮಾಡ್ಕೋಬೋದು. ಒಣಗಿರೋ ಮೆಣಸಿನ್ಕಾಯಿ ಯೂಸ್ ಮಾಡ್ಕೋಬೇಕಂದ್ರೆ ಅದನ್ನ ಫ್ರೈ ಮಾಡ್ಕೋಬೇಕು. ಮತ್ತು ಇಲ್ಲಿ ನಾನು ಚಿಕ್ಕ ಸೈಜ್ದು ನಾನೊಂದು ಆರು ಟೊಮೆಟೊನ ತೊಗೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೆಟೊ ಮತ್ತು ಮೆಣಸಿನ್ಕಾಯಿನ ನೀಟಾಗಿ ಬೇಯಿಸ್ಕೋಬೇಕು. ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಬೇಯೋವರೆಗೂ ಸಹ ಬೇಳೆನ ಬೇಯಿಸ್ಕೋಬೇಕು. ಇವೆಲ್ಲ ಬೆಂದಾದ ನಂತರ ಸಪ್ರೇಟಾಗಿ ಟೊಮೆಟೊ ಮತ್ತು ಮೆಣಸಿನ್ಕಾಯಿನ ತೆಗೆದಿಟ್ಕೋತಾ ಇದ್ದೀನಿ ನಾನು. ನೋಡಿ, ಈ ಥರ ಬೆಂದಿದೆ ಬೇಳೆ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ಮತ್ತು ಇದಕ್ಕೆ ಸೊಪ್ಪು ಆ್ಯಡ್ ಮಾಡಬೇಕು ನಾವು. ಇವಾಗ ತೊಳೆದಿಟ್ಕೊಂಡಿರೋ ಸೊಪ್ಪನ್ನ ನಾನು ಇದರಲ್ಲಿ ಹಾಕೋತಾ ಇದ್ದೀನಿ. ಸ್ವಲ್ಪ ಅರ್ಧ ಬೇಳೆ ಬೆಂದ ನಂತರ ಸೊಪ್ಪನ್ನ ಹಾಕ್ಕೋಬೇಕು, ಯಾಕಂದರೆ ಸೊಪ್ಪು ಬೇಗ ಬೇಯುತ್ತಲ್ವ, ಅದಕ್ಕೆ ಫಸ್ಟೇ ಸೊಪ್ಪು ಹಾಕ್ಬಾರ್ದು. ಬೇಳೆ ಸ್ವಲ್ಪ ಬೇಯಿಸ್ಕೊಂಡು ನಂತರ ಸೊಪ್ಪನ್ನ ಹಾಕ್ಕೋಬೇಕು. ಇವಾಗ ಸೊಪ್ಪು ಹಾಕಿದ ತಕ್ಷಣ ಸ್ವಲ್ಪ ಉಪ್ಪನ್ನ ಹಾಕ್ಕೋಬೇಕು. ರುಚಿಗೆ ನಿಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ ಉಪ್ಪನ್ನ.
ಸೊಪ್ಪನ್ನ ಕೆಲವರು ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ನಂತರ ಹಾಕ್ತಾರೆ, ಬೇಯಿಸ್ತಾರೆ. ನಾನು ಆ ಥರ ಮಾಡಲ್ಲ. ಸೊಪ್ಪನ್ನ ನಾನು ಬಿಡಿಸ್ಕೋತೀನಿ, ಬಿಡಿಸ್ಕೊಂಡು ಹಾಗೆ ಹಾಕ್ತೀನಿ, ನಾನು ಕಟ್ ಮಾಡಲ್ಲ. ನೋಡಿ, ಇವಾಗ ಸೊಪ್ಪು ಬೆಂದಿದೆ, ಬೇಳೆ ಸೊಪ್ಪು ಎರಡೂ ಬೆಂದಿದೆ. ಸೊಪ್ಪು ಬೇಯಿಸ್ಕೊಂಡಿರೋ ನೀರು ಮತ್ತು ಸೊಪ್ಪನ್ನ ಸಪ್ರೇಟ್ ಮಾಡಬೇಕು. ನೋಡಿ, ಇಲ್ಲಿ ಒಂದು ಜಾರ್ ತಗೊಂಡಿದ್ದೀನಿ. ಜಾರ್ಗೆ ತೆಂಗಿನ ತುರಿ ಹಾಕೋತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನ ತುರಿ ಮತ್ತು ಒಂದು ಎರಡು ಗೆಡ್ಡೆ ಈರುಳ್ಳಿ, ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ, ಮತ್ತು ಹುಣಸೆಹಣ್ಣು, ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಬಸ್ಸಾರಿಗೆ ಜೀರಿಗೆನೇ ಟೇಸ್ಟ್ ಅಲ್ಲ, ಅದಕ್ಕೆ ಜೀರಿಗೆ ತುಂಬ ಟೇಸ್ಟ್ ಕೊಡುತ್ತೆ ಬಸ್ಸಾಂಬಾರಿಗೆ. ನೋಡಿ, ನಾನು ಸ್ವಲ್ಪ ಮೆಣಸು ಹಾಕೋತೀನಿ. ಮೆಣಸನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ನೀವು ಮೆಣಸಿನ್ಕಾಯಿ ಹಾಕೋ ಬೇಯಿಸ್ಕೊಂಡು ಇಟ್ಕೊಂಡಿರೋದ್ರಿಂದ ಮೆಣಸುಗಳನ್ನ ನೋಡ್ಕೊಂಡು ಹಾಕ್ಕೋಬೇಕಿತಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ನೋಡಿ, ಆವಾಗಲೇ ಬೇಯಿಸಿಟ್ಕೊಂಡಿರೋ ಟೊಮೆಟೊ ಮತ್ತು ಮೆಣಸಿನ್ಕಾಯಿನ ಇದರಲ್ಲಿ ಹಾಕ್ಕೋಬೇಕು, ರುಬ್ಬಬೇಕು ಇದನ್ನು.
ಬೇಸಿಗೆಯಲ್ಲಿ ಕಡಿಮೆ
ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ.
ಹುಳು ಹುಳುಕಾಯಿ ಹಾಕಿದ್ರೆ
ನೋಡಿ, ರುಬ್ಬಿದ್ದೀನಿ, ನುಣ್ಣಗೆ ರುಬ್ಕೋಬೇಕು ಈ ಥರ.
ಗಿಡನೇ ಕಿತ್ಕೊಬಿಡುತ್ತೆ. ನೀರೆಲ್ಲ ಕಿತ್ಕೊಬಿಟ್ಟು ಅದು
ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಸಾಂಬಾರಿಗೆ ನಾನು ಮಾಡ್ತಿರೋದು ಇವಾಗ. ಎಣ್ಣೆ ಸ್ವಲ್ಪ ಕಾದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು, ಸಾಸಿವೆ ಮತ್ತು ಜೀರಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಮತ್ತು ಸ್ವಲ್ಪ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕಿದನ್ನ. ನಾನು ಎಲ್ಲದಕ್ಕೂ ಸ್ವಲ್ಪ ಅರಿಶಿನ ಪೌಡ್ರು ಕೂಡ ಆ್ಯಡ್ ಮಾಡ್ತೀನಿ, ಯಾಕೆಂದರೆ ಅರಿಶಿನ ತುಂಬ ಒಳ್ಳೆಯದು. ಅದಕ್ಕೆ ಅರಿಶಿನ ಪೌಡ್ರು ಕೂಡ ನಾನು ಆ್ಯಡ್ ಮಾಡ್ತಿದ್ದೀನಿ. ಈ ಥರ ಫ್ರೈ ಆಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿರೋದನ್ನ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ನಾವು ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಇರುತ್ತೆ. ಅದಕ್ಕೆ ಅದು ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಇವಾಗ ನಾವು ಒಂದು ಜಾರ್ಗೆ ಆವಾಗಲೇ ಬೇಯಿಸಿ ಎತ್ತಿಟ್ಕೊಂಡಿದ್ವಲ್ಲ ಸೊಪ್ಪು ಮತ್ತು ಬೇಳೆ, ಅದನ್ನ ಸ್ವಲ್ಪ ರುಬ್ಕೊಳ್ಳೋಣ. ಯಾಕಂದರೆ ಇದೇನಕ್ಕೆ ಹಾಕ್ತಾರೆ ಅಂತ ಹೇಳಿದ್ರೆ ಇದು ಟೇಸ್ಟು ಕೊಡುತ್ತೆ ಮತ್ತು ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ. ಅದಕ್ಕೋಸ್ಕರ ಇದನ್ನ ರುಬ್ಬಾಕೋತಾರೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ರುಬ್ಬಿರೋ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಒಂದು ನಿಮಿಷಗಳ ಕಾಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ಕೆಳಗಡೆ ಸ್ವಲ್ಪ ಕುದಿಲಿಕ್ಕೆ ಬರ್ತಾ ಇದೆ ಅದು.
ನೋಡಿ, ಇವಾಗ ಆವಾಗಲೇ ಬೇಯಿಸಿ ಸೊಪ್ಪು ಬೇಯಿಸಿರೋಂತಹ ನೀರನ್ನು ಆ್ಯಡ್ ಮಾಡ್ಕೋಬೇಕು ಇವಾಗ.
ಇವಾಗ ಏನು ಮಾಡಬೇಕಂದ್ರೆ ಸೊಪ್ಪು ಬೇಯಿಸಿಟ್ಕೊಂಡಿದ್ವಲ್ಲ ಆ ನೀರನ್ನ ಇದಕ್ಕೆ ಆ್ಯಡ್ ಮಾಡಬೇಕು. ಬೇರೆ ನೀರು ಆ್ಯಡ್ ಮಾಡಬಾರ್ದು, ಟೇಸ್ಟ್ ಚೆನ್ನಾಗಿ ಬರಲ್ಲ. ಸೊಪ್ಪು ಬೇಯಿಸಿರೋ ನೀರನ್ನೇ ಇದಕ್ಕೆ ಆ್ಯಡ್ ಮಾಡಬೇಕು, ಟೇಸ್ಟ್ ಆವಾಗ ಚೆನ್ನಾಗಿ ಬರುತ್ತೆ. ನಿಮಗೆ ಸಾರು ಯಾ ಸಾಂಬಾರು ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೀವು ಸಾಂಬಾರನ್ನ ಇಟ್ಕೊಳ್ಳಿ. ಕೆಲವರು ತೆಳುವು ಮಾಡ್ಕೋತಾರೆ, ಕೆಲವರು ಗಟ್ಟಿ ಮಾಡ್ಕೋತಾರೆ. ಇವಾಗ ನೋಡಿ, ನಾನು ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ ಸಾಂಬಾರನ್ನ. ನಾವು ತುಂಬ ಗಟ್ಟಿನೂ ತಿನ್ನಲ್ಲ, ತುಂಬ ತೆಳುವಾಗೂ ತಿನ್ನಲ್ಲ.
ನೋಡಿ, ಈ ಕನ್ಸಿಸ್ಟೆನ್ಸಿ ಇದೆ. ಇವಾಗ ಸಾಂಬಾರು ಕುದೀತಾ ಇದೆ. ಇವಾಗ ನಾವು ಸಾಲ್ಟ್ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು. ರುಚಿಗೆ ಎಷ್ಟು ಸಾಲ್ಟ್ ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಸಾಲ್ಟ್ ಆ್ಯಡ್ ಮಾಡಿಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನ ಒಂದು ಟೂ ಮಿನಿಟ್ಸು ಕುದಿಸಿ. ಸಾಂಬಾರು ಇವಾಗ ಕುದೀತಾ ಇದೆ ನೋಡಿ. ಇವಾಗ ಸಾಂಬಾರು ರೆಡಿಯಾಗಿದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.